ಭಾಷಣ ಅನ್ನೋದಕ್ಕಿಂತ ಒಂದು ನಾನು ಪ್ರವಚನ ಅಂತಲೇ ಕೇಳ್ತೀನಿ. ಯಾಕಂದ್ರೆ ಆಧ್ಯಾತ್ಮದ ಪೂರ್ತಿ ತಿರುಳನ್ನು ಅವರು ತಿಳ್ಕೊಂಡಿದ್ದಾರೆ. ಅದು ಎಲ್ಲರಿಗೂ ಬರೋದಿಲ್ಲ ಮಾತಾಡಲಿಕ್ಕೆ. ಪ್ರತಿಯೊಂದು ಇದರೊಳಗೂ ಸಹಿತ ಅತ್ಯಂತ ದೊಡ್ಡ ದೊಡ್ಡ ಕವಿಗಳನ್ನ, ದೊಡ್ಡ ದೊಡ್ಡ ಚಿಂತಕರನ್ನ ಅವರ ಹೆಸರು ಹೇಳಿದ್ರು. ನಾ ಕೇಳ್ಕೊತಾನೆ ಇದ್ದೆ, ನನ್ನ ಮನಸ್ಸು ಬೇರೆ ಎಲ್ಲೇ ಹೋಗ್ತಾ ಇತ್ತು. ಅಂದ್ರೆ ನಾನು ಬನ್ನಂಜೆಯವ್ರದ್ದು ಒಂದು ನಾ ಮಾತು, ಅದರದ್ದು ನಾನು ಪ್ರತಿ ಸಲ ಅದು ನನ್ನ ಮನಸ್ಸಲ್ಲಿ ಯಾವತ್ತೂ ಇರ್ತದೆ. ಇರುವುದು ಮುಖ್ಯವಲ್ಲ, ಇರುವಿನ ಅರಿವು ಮುಖ್ಯ ಅಂತ ಹೇಳಿ ಅವರು ಬನ್ನಂಜೆಯವರು ಪ್ರತಿ ಸಲ ಅದನ್ನ ಅವರು ಹೇಳ್ತಾ ಇರ್ತಾರೆ. ಮತ್ತು ಅವರು ಮಹಾಭಾರತದ ಬಗ್ಗೆ ಒಂದೆರಡು ಇದನ್ನ ಚಿಂತನೆಗಳನ್ನು ಅವರು ನನಗೆ ಹೇಳಿದರು. ಅದು ಒಂದು ಎರಡು ನಾನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಮಹಾಭಾರತದ ಒಂದು ಪ್ರಸಂಗ, ಯುದ್ಧದ ನಡೀತಾ ಇನ್ನೂ ಸ್ಟಾರ್ಟ್ ಆಗಿರೋದಿಲ್ಲ. ಅವಾಗ ದುರ್ಯೋಧನ ಬರ್ತಾನೆ. ದುರ್ಯೋಧನ ಬಂದು ಗಾಂಧಾರಿಗೆ ನಮಸ್ಕಾರ ಮಾಡ್ತಾನೆ. ಆ್ಯಕ್ಚುಲಿ ಧೃತರಾಷ್ಟ್ರ ಪುತ್ರನ ವ್ಯಾಮೋಹದಿಂದ ಅಧರ್ಮ ಇದರೊಳಗನೆ ಅವ ಇರ್ತಾನೆ ಹೊರತಾಗಿ ಗಾಂಧಾರಿ ಎಂದು ತನ್ನ ಕಣ್ಣು ಕಟ್ಟಿಕೊಂಡ್ರು ಸಹಿತ ಆಕೆ ಎಂದು ಧರ್ಮನಿಷ್ಠೆಯಿಂದ ಆಕೆ ಇರ್ತಾಳೆ. ಆಕೆ ದುರ್ಯೋಧನ ಬಂದು ನಮಸ್ಕಾರ ಮಾಡಬೇಕಾದ್ರೆ ನನಗೆ ನೀನು ಆಶೀರ್ವಾದ ಮಾಡು, ಜಯ ಆಗಲಿ ಅಂತ ಹೇಳಿ ಆಶೀರ್ವಾದ ಮಾಡು ಅಂತ ಕೇಳಿದರೆ ಆಕೆ ಏನ್ ಹೇಳ್ತಾಳೆ? ಧರ್ಮಕ್ಕೆ ಜಯವಾಗಲಿ ಅಂತ ಆಕೆ ಆಶೀರ್ವಾದ ಮಾಡ್ತಾಳೆ. ತನ್ನ ಮಗ ಅಂತಂದು ಅವ ಅಧರ್ಮಿ ಅಂತ ಗೊತ್ತಿರ್ತದೆ, ಆದ್ರೂ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿ ಆಕೆ ಆಶೀರ್ವಾದ ಮಾಡ್ತಾಳೆ ಹೊರತಾಗಿ ಎಂದೂ ಆಕೆ ದುರ್ಯೋಧನಿಗೆ ಜಯವಾಗಲಿ ಅಂತ ನಮಸ್ಕಾರ ಮಾಡಲ್ಲ. ಇನ್ನೊಂದು ಪ್ರಸಂಗ ಅಂದ್ರೆ ಇದು ನಮ್ಮ ಮೆಡಿಕಲ್ ರಿಪ್ರೆಸೆಂಟೇಟಿವ್ ಒಬ್ಬರು ಏರಿಯಾ ಮ್ಯಾನೇಜರ್ ಬಂದಿದ್ರು ನನಗೆ. ಬಂದಾಗ ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ಹೇಳ್ತಾರಲ್ಲ, ಹೇಳ್ಬೇಕಾದ್ರೆ ಹೇಳಿದ್ರು ಅವರು, ಇಲ್ಲ ನಮ್ಮ ಅಂದ್ರೆ ಈ ಟಾಕ್ ಒಂದು ಸ್ವಲ್ಪ ನಮ್ಮ ಇಂಡಿಯನ್ ಲೇಡೀಸ್ ಬಗ್ಗೆ ಸ್ವಲ್ಪ ಡಿರೋಗೇಟ್ರಿ ಅಂದ್ರೆ ಏನು ಅಲ್ಲ, ಅವರೆಲ್ಲ ಏನು ಏನು ತಿಳ್ಕೊಳ್ಳಿಲ್ಲ, ಅವ್ರಿಗೆ ಅಂಥವ್ರಿಗೆ ಏನೂ ಗೊತ್ತಿಲ್ಲ ಅಂತ ಹೇಳಿ ಆ ಟೈಪ್ ಅವನು ಮಾತಾಡಿದ. ಅಂದ್ರೆ ಅವರೆಲ್ಲ ಏರಿಯಾ ಮ್ಯಾನೇಜರು ಅವರೆಲ್ಲ ಇರ್ತಾರಲ್ಲ, ಅವ್ರಿಗೆ ಇದು ನಮ್ಮ ಶಾಸ್ತ್ರದ ಬಗ್ಗೆ ಅದು ಏನು ಕಲ್ಪನೆ ಇರಲ್ಲ ಅವರಿಗೆ. ಕುಂತಿ ಜಗತ್ತಿನಲ್ಲಿ ಪ್ರಥಮ ಮಹಿಳೆ ಏನ್ ಕೇಳ್ಕೊಂಡ್ಲಕ್ಕಿ ಶ್ರೀಕೃಷ್ಣಗೆ? ನನಗೆ ಪ್ರತಿಯೊಂದು ಕ್ಷಣದೊಳಗೂ ನನಗೆ ಕಷ್ಟವನ್ನು ಕೊಡು ದೇವರೇ, ನನಗೆ ಕಷ್ಟ ಕೊಡು, ಯಾಕಂದ್ರೆ ನನಗೆ ಶ್ರೀಮಂತಿಕೆ ಬಂತು, ಸುಖ ಬಂತು, ನಾನು ನಿನ್ನ ನೆನಪು ಹಾರ್ತೀನಿ, ಅದಕ್ಕೆ ನಿನಗೆ ಪ್ರತಿ ಕ್ಷಣದೊಳಗೆ ನನಗೆ ಕಷ್ಟ ಕೊಡು, ಕಷ್ಟ ಕೊಟ್ಟಾಗ ನಿನ್ನ ಪ್ರತಿ ಕ್ಷಣ ನಿನ್ನ ನೆನಪಾಗ್ತದೆ ಅಂತ ಶ್ರೀಕೃಷ್ಣ ಕಡೆ ಕೇಳ್ಕೊಂಡು. ಈ ಜಗತ್ತಿನಲ್ಲಿ ಯಾವ ಮಹಿಳೆನೂ ಇವತ್ತುವರೆಗೂ ಅದು ಕೇಳ್ಕೊಂಡಿಲ್ಲ ಅಂತ. ಯಾರು ಕೇಳ್ಕೊಂಡಿದ್ದಾರಾ? ಯಾರೂ ಕೇಳ್ಕೊಂಡಿಲ್ಲ. <laughs> ಮತ್ತೆ ಹಿಂದಿನ ಕಾಲದಲ್ಲಿ ಮಹಿಳೆಯ ಸ್ಥಾನ ಬಹಳ ದೊಡ್ಡದಿತ್ತು. ಶಂಕರಾಚಾರ್ಯರು ಮಂಡನ ಮಿಶ್ರರು ವಾದ ಮಾಡಬೇಕಾದ್ರೆ, ತಾತ್ವಿಕ ಚಿಂತನೆಯೊಳಗೆ ಮಾಡಬೇಕಾದ್ರೆ, ಈಗ ಇವ್ರು ಯಾರಾಗಿದ್ರು, ಇವರು ಏನು ಇದನ್ನು ಕೊಡೋರು ಮಂಡನ ಮಿಶ್ರ ಮಿಸಸ್ರಾಗಿದ್ರು. ಅವರು ವೇದಾಂತ ಇದ್ರೊಳಗೆ ಅತ್ಯಂತ ಅತ್ಯಂತ ಹೆಚ್ಚಿನ ಜ್ಞಾನವನ್ನು ಪಡ್ಕೊಂಡಿದ್ರು ಅವರು. ಹಾಗೆ ನಮ್ಮ ಶಾಸ್ತ್ರ ಬಹಳ, everything has been told in our shastra. ಇದೇನಂದ್ರೆ ಈಗ ನಾವು ಲಾಲೂ ಪ್ರಸಾದ್ ಯಾದವ್, ಮುಲಾಯಂ ಸಿಂಗ್ ಇವರೆಲ್ಲ ಮೊದಲಿಂದ ದುರ್ಯೋಧನ ಕಾಲದಿಂದ ಅಂಥವ್ರು ಇದ್ದಾರೆ. ಅಂದ್ರೆ ನಮ್ಮ ಶಾಸ್ತ್ರವನ್ನ ಒಂದು ನೀತಿ ಇದರಿಂದ ಕಡಿಮೆ ಇದ್ರೊಳಗೆ ನೋಡೋರು, ಯಾಕಂದ್ರೆ ಅವ್ರಿಗೆ ABCD ಗೊತ್ತಿರೋದಿಲ್ಲ. ಮಹಾಭಾರತದ ಒಂದೊಂದು ಶ್ಲೋಕಕ್ಕೆ 100 ಅರ್ಥ ಇದೆ. ವಿಷ್ಣು ಸಹಸ್ರನಾಮದ ಒಂದು ಶಬ್ದ ವಿಶ್ವಂ, ಅದಕ್ಕೆ 100 ಅರ್ಥ ಇದೆ. ವೇದಕ್ಕೆ 3 ಅರ್ಥ ಇದೆ. ಮಹಾಭಾರತ ಅತ್ಯಂತ ಶ್ರೇಷ್ಠ ಭಾರತ. ಮತ್ತು ಅದು ಬರೀ ಕಾಲ್ಪನಿಕ. ದುರ್ಯೋಧನ ದುಶ್ಯಾಸನ ನಮ್ಮ ಹೃದಯದೊಳಗೆ ಇದ್ದಾರೆ. ಆದರೆ ಅದನ್ನು ನಡೆಸಬೇಕಾದ್ರೆ ನಾವೇನದ ದುರ್ಯೋಧನ ಕೈಯಾಗ ಹಗ್ಗ ಕೊಡ್ತೀವಿ, ನೀವು ಆ ರಥ ನಡೆಸು ಅಂತೇಳಿ. ಧರ್ಮರಾಜನ ಕೈಯಾಗ, ಶ್ರೀಕೃಷ್ಣನ ಕೈಯಾಗ ನಾವು ಹಗ್ಗ ಕೊಡೋಲ್ಲ, ಗೊತ್ತಾಗಿಲ್ಲಲ್ಲ. ಯಾಕಂದ್ರೆ ಇದು ಈಜಿ ವೇ, ಇದು ಡಿಫಿಕಲ್ಟ್ ವೇ. ಹಾಗಾಗಿ ಶಾಸ್ತ್ರದೊಳಗೆ ಬಹಳ ದೊಡ್ಡ ಇದು ಅರ್ಥ. ಮತ್ತು ದೇವನೂರ್ ಸರ್ ಅವರು ಬಹಳ ದೊಡ್ಡ ಅತ್ಯಂತ ಎಲ್ಲ ಬಹಳ ಬರೀ ಓದೋದು ಮುಖ್ಯ ಅಲ್ಲ, ಅದರ ಒಳಗಿನ ತಿರುಳನ್ನು ತಿಳ್ಕೊಂಬೋದು ಬಹಳ ಮುಖ್ಯ. ಅದೇ ಅರಿವು ಇರೋದು ಮುಖ್ಯ ಅಲ್ಲ, ಇರುವಿನ ಅರಿವು ಮುಖ್ಯ. ಅದನ್ನು ನಾವು ಇದರೊಳಗೆ ಶಾಂತತೆಯಿಂದ, ಇದರಿಂದ ಸಹಬಾಳ್ವೆಯಿಂದ ಎಲ್ಲರೂ ದೇವರ ಮಕ್ಕಳೇ. ಧರ್ಮರಾಜ ಹೇಳ್ತಾನೆ, ಧರ್ಮರಾಜ ವಿಷ್ಣು ಇವರಿಗೆ ಭೀಷ್ಮಾಚಾರ್ಯ ಕೇಳ್ತಾನೆ, ಯುದ್ಧ ಎಲ್ಲ ಮುಗಿದಿರ್ತದೆ, ಅವ ಶ್ರೀಕೃಷ್ಣ ಕರ್ಕೊಂಡು ಹೋಗ್ತಾನೆ ಧರ್ಮರಾಜನ್ನ, ಹೆಂಗೆ ನಾ ಆಳ್ಬೇಕು? ಅವಾಗ ಹಿಂಗಿರ್ತಾರೆ, ಇವ್ರು ಇರ್ತಾರೆ, ಇವ್ರು ಇದ್ದಾರೆ, ಇವ್ರು ಇದ್ದಾರೆ, ಇವರು ಶೂದ್ರಿದ್ದಾರೆ, ಇವರು ಬ್ರಾಹ್ಮಣರಿದ್ದಾರೆ, ಇವ್ರು ಇರ್ತಾರೆ ಅಂತ ಕೇಳಿದ್ರೆ ಭೀಷ್ಮಾಚಾರ್ಯ ಏನ್ ಹೇಳ್ತಾರ, ಎಲ್ಲರನ್ನು ಯಾಕೆ ಡಿಸ್ಕ್ರಿಮಿನೇಟ್ ಮಾಡ್ತೀಯಪ್ಪ, ಎಲ್ಲರೂ ದೇವರ ಮಕ್ಕಳೆಲ್ಲ ಅಂತ ಕೇಳ್ತಾರ ಅವ್ರು. ಇದನ್ನ ಯಾರು ಓದಿದ್ವಿ ನಾವು? ಯಾರು ಓದಿದಿಲ್ಲ ನಾವು. ಎಲ್ಲರೂ ದೇವರ ಮಕ್ಕಳಲ್ಲ, ಯಾಕೆ ನೀವು ಡಿಸ್ಕ್ರಿಮಿನೇಟ್ ಮಾಡ್ತೀವಿ ಅಂತ ಧರ್ಮರಾಜಗೆ ಭೀಷ್ಮಾಚಾರ್ಯ ಹೇಳ್ತಾರೆ. ಸೊ ಬಹಳ ಶಾಸ್ತ್ರ ಬಹಳ ಇದಾದ. ಈ ಒಂದು ಅತ್ಯಂತ ಧಾರ್ಮಿಕ ಕಾರ್ಯಕ್ರಮ ಅಂತ ನನಗನ್ನಿಸ್ತದೆ. ಇದಕ್ಕೊಂದು ನಾನು ಸಾಕ್ಷಿ ಆದದ್ದಕ್ಕೆ ಮಾಸ್ಕೇರಿ ಎಂಕೆ ನನ್ನ ಆತ್ಮೀಯ ಮಿತ್ರರಾದ ಮಾಸ್ಕೇರಿ ನಾಯಕರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ನಾಲ್ಕು ಮಾತು.